ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ನಮಸ್ಕಾರ. ನಾನು JS Somnal, JSS Spardha career academy YouTube channel ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಅವಧಿಯಲ್ಲಿ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕ್ಲಾಸ್ ನಂಬರ್ 15, ಈಗಾಗಲೇ 14 ಕ್ಲಾಸ್ಗಳು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ 14 ಕ್ಲಾಸ್ಗಳು ಕಂಪ್ಲೀಟ್ ಆಗಿ ಮುಗಿದಿದ್ದವು. ಇವತ್ತಿನ ಅವಧಿಯಲ್ಲಿ 8ನೇ ತರಗತಿಯಲ್ಲಿ ಬರುವಂಥ ಅಧ್ಯಾಯ 3 ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಪಾಠದ ಮೇಲಿನ ಪ್ರಶ್ನೋತ್ತರಗಳನ್ನು ಇವತ್ತು ನಾವು ಅಧ್ಯಯನ ಮಾಡೋಣ. ನಾವು ಅಧ್ಯಯನ ಮಾಡ್ತಿರುವಂಥ ವಿಷಯಗಳು ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ನಡೆಸುವಂಥ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಹಳಷ್ಟು ಉಪಯುಕ್ತವಾಗುವಂಥ MCQಸ್ಗಳನ್ನು ಏನಪ್ಪ ಅಂದ್ರೆ ಇವತ್ತು ನಾವು ಅಧ್ಯಯನ ಮಾಡೋಣ. ಈಗಾಗಲೇ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ 120 ಪ್ರಶ್ನೆಗಳನ್ನು ಕಂಪ್ಲೀಟಾಗಿ ಮುಗಿಸಿದ್ದೀವಿ. ನೆಕ್ಸ್ಟ್ ಇವತ್ತೇನಪ್ಪ ಅಂದ್ರೆ 121ನೇ ಪ್ರಶ್ನೆಯಿಂದ ಅಧ್ಯಯನ ಮಾಡೋಣ. ಇದು 8ನೇ ತರಗತಿಯಲ್ಲಿ ಬರುವಂಥ ಸೂಕ್ಷ್ಮ ಜೀವಿಗಳ ಮಿತ್ರ ಮತ್ತು ಶತ್ರು ಅನ್ನೋ ಪಾಠ ಅಧ್ಯಾಯದ ಮೇಲೆ ಅಭ್ಯಾಸ ಪ್ರಶ್ನೆಗಳು ಕೊಟ್ಟಿದ್ದಾನೆ. ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ ಬರೋ ಸಾಕಷ್ಟು ಬಾರಿ ಇವು ಪ್ರಶ್ನೆಗಳು ರಿಪೀಟೆಡ್ ಕ್ವಶನ್ಸ್ಗಳನ್ನು ಅದಾವ. ಹಾಗಾಗಿ ನಿಮಗೆ ಅನುಕೂಲ ಅಲ್ಲ ಅನ್ನೋ ದೃಷ್ಟಿಯಿಂದ ಅಭ್ಯಾಸ ಪ್ರಶ್ನೆಗಳನ್ನು ಸಹ ಇಲ್ಲಿ ಏನಪ್ಪ ಅಂದ್ರೆ ಬಿಡಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದೀವಿ. 121ನೇ ಪ್ರಶ್ನೆ ನೋಡ್ರಿ, ವಾಯುಮಂಡಲದಲ್ಲಿ ಅಥವಾ ವಾತಾವರಣದಲ್ಲಿ ಅಧಿಕ ಪ್ರಮಾಣದಲ್ಲಿ ಕಂಡುಬರುವ ಅನಿಲ ಯಾವುದು? A option oxygen, B option carbon dioxide, C option nitrogen, D option methane. ಇದಕ್ಕೆ ರೈಟ್ ಆನ್ಸರ್ ಬಂದು ಏನಪ್ಪ ಅಂದ್ರೆ ಮಿಥೇನ್ ಆಗ್ತದೆ. 8ನೇ ತರಗತಿಯ ಪಠ್ಯ ಪುಸ್ತಕದಲ್ಲಿ ಬರುವಂಥ ಅಧ್ಯಾಯ 2 ಏನಪ್ಪ ಅಂದ್ರೆ ಸೂಕ್ಷ್ಮ ಜೀವಿಗಳ ಮಿತ್ರ ಮತ್ತು ಶತ್ರು ಪಾಠದ ಅಭ್ಯಾಸ ಪ್ರಶ್ನೆಗಳದಾವು. ಎಕ್ಸಾಮ್ ದೃಷ್ಟಿಯಿಂದ ಏನಾಗ್ತದಪ್ಪ ಅಂದ್ರೆ ಬಹಳಷ್ಟು ಇಂಪಾರ್ಟೆಂಟ್ ಆಗ್ತದೆ. ವಾಯುಮಂಡಲದಲ್ಲಿ ಅಥವಾ ವಾತಾವರಣದಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಕಂಡು ಬರುವಂಥ ಅನಿಲ ಯಾವುದಪ್ಪ ಅಂದ್ರೆ ನೈಟ್ರೋಜನ್ ಬರ್ತದೆ. ಯಾವ್ದು ಬರ್ತದ? ನೈಟ್ರೋಜನ್. ಇದನ್ನ ನಾವು ಕನ್ನಡದೊಳಗೆ ಏನಪ್ಪ ಅಂದ್ರೆ ಸಾರಜನಕ ಅಂತ ಕರಿತೀವಿ. ಏನಂತ ಕರಿತೀವಿ ಅದನ್ನ? ಸಾರಜನಕ ಅಂತ ಕರಿತೀವಿ. ಇದು ವಾತಾವರಣದಲ್ಲಿ ಎಷ್ಟು ಪ್ರಮಾಣದಲ್ಲಿ ಕಂಡು ಬರ್ತದಪ್ಪ ಅಂದ್ರೆ 78% ಕಂಡು ಬರ್ತದೆ. ಎಷ್ಟು ಕಂಡು ಬರ್ತದ? 78% ಕಂಡು ಬರ್ತದೆ. ಈ ಟೇಬಲ್ ಅನ್ನು ನೋಡ್ರಿ ಒಂದ್ಸಲ ನೀವು. ಇಲ್ಲಿ ಎಲ್ಲಾ ರೀತಿ ಗ್ಯಾಸಸ್ ಅಂದ್ರೆ ಅನಿಲ್ಗಳನ್ನು ನಾವು ಏನಪ್ಪ ಅಂದ್ರೆ ಕೊಟ್ಟಿದ್ದೀವಿ ನೋಡ್ರಿ. ಒಂದ್ ಕಡೆ ಟೇಬಲ್ ಅಂದ್ರೆ ಒಂದ್ ಕಡೆ ಅನಿಲ್ಗಳದಾವ, ಇನ್ನೊಂದು ಅದು ವಾತಾವರಣದಲ್ಲಿ ಎಷ್ಟು ಪರ್ಸೆಂಟೇಜ್ ಅದ ಅನ್ನೋದು ಏನಪ್ಪ ಅಂದ್ರೆ ನೋಡ್ರಿ. ಸಾಕಷ್ಟು ಬಾರಿ ಈ ಟೇಬಲ್ ಅನ್ನು ನೀವು ಏನಪ್ಪ ಅಂದ್ರೆ ಅಧ್ಯಯನ ಮಾಡಿದ್ರಂದ್ರೆ ಅದನ್ನು ಸರಿಯಾಗಿ ನೀವು ನೆನಪಿಟ್ಕೊಂಡ್ರೆ ಒಂದಲ್ಲ ಒಂದು ಪರೀಕ್ಷೆಗೆ ಏನಪ್ಪ ಅಂದ್ರೆ ಕಂಪಲ್ಸರಿ ಆಗಿ ಅಂಕಗಳು ಬರ್ತವೆ ನೋಡ್ರಿ. ನೈಟ್ರೋಜನ್ ಎಷ್ಟು ಪರ್ಸೆಂಟೇಜ್ ಇದೆ ವಾತಾವರಣದಲ್ಲಿ ಅಂದ್ರೆ 78.084% ಏನಪ್ಪ ಅಂದ್ರೆ ಅದ. ಇನ್ನು ಆಕ್ಸಿಜನ್ ಅದು ಎಷ್ಟು ಪರ್ಸೆಂಟೇಜ್ ಅಂದ್ರೆ 20% ಅದ. 20. ಕೆಲವೊಂದು ಪುಸ್ತಕದೊಳಗೆ ಏನು ಮಾಡಿದ್ರಪ್ಪ ಅಂದ್ರೆ 21 ಕೊಟ್ಟಿರ್ತಾನೆ, 22 ಕೊಟ್ಟಿದ್ದಾನೆ. ನೀವು ಆಪ್ಷನ್ಸ್ ಏನಪ್ಪ ಅಂದ್ರೆ ಗೆಸ್ ಮಾಡಿ. ಆಲ್ಮೋಸ್ಟ್ ಆಲ್ ಏನು ಮಾಡ್ರಿ ಅಂದ್ರೆ 21 ನೆನಪಿಟ್ಕೋರಿ. ಎಷ್ಟು? 21%. ಎಲ್ಲ ಸರ್ಕಾರಿ ಪುಸ್ತಕದೊಳಗೆ ಏನಪ್ಪ ಅಂದ್ರೆ 21% ಅಬೌವ್ ಏನಪ್ಪ ಅಂದ್ರೆ ಕೊಟ್ಟಿದ್ದಾನೆ. ನೆಕ್ಸ್ಟ್ ಇನ್ನು ಆರ್ಗಾನ್ ಅಂತ ಬರ್ತದೆ. ಆರ್ಗಾನ್ ಅನಿಲ್ ಎಷ್ಟಿದೆಪ್ಪ ಅಂದ್ರೆ 0.934 ಏನಪ್ಪ ಅಂದ್ರೆ ಇದೆ. ನೆಕ್ಸ್ಟ್ ಕಾರ್ಬನ್ ಡೈಆಕ್ಸೈಡ್ 0.037 ಏನಪ್ಪ ಅಂದ್ರೆ ಇದೆ. ನಿಯಾನ್ ಅನಿಲ್ ಅದ.
ನೆಕ್ಸ್ಟ್ ಅದು ಏನಪ್ಪ ಅಂದ್ರೆ 000182 ಅದ. ನೆಕ್ಸ್ಟ್ ಇಲಿಯಂ ಬರ್ತದ, ಅದು 000052 ಬರ್ತದ. ನೆಕ್ಸ್ಟ್ ಮಿಥೇನ್, ಮಿಥೇನ್ದು ಸೂತ್ರ ನೆನ್ಪಿಟ್ಕೊರಿ, ರಾಸಾಯನಿಕ ಹೆಸರು CH4 ಬರ್ತದ. ನೆಕ್ಸ್ಟ್ ಇಲ್ಲಿ ಬ್ರಾಕೆಟ್ ಒಳಗೆ ಇರುವಂಥ ಏನದಲ್ಲ ಇವೆಲ್ಲವೂ ಏನಪ್ಪ ಅಂದ್ರೆ ರಾಸಾಯನಿಕ ಸಂಕೇತಗಳು. ಏನು ವಾತಾವರಣದಲ್ಲಿ ಗ್ಯಾಸಸ್ಗಳದಾವಲ್ಲ ಅವೆಲ್ಲವೂ ಏನಪ್ಪ ಅಂದ್ರೆ ಇದು ನೈಟ್ರೋಜನ್ ರಾಸಾಯನಿಕ ಸಂಕೇತ ಏನು N2 ಅಂತಾರೆ, ಆಕ್ಸಿಜನ್ದು O2 ಅಂತ. Next argon Ar, carbon dioxide CO2, neon, next neon, helium, krypton ಇವೇನಪ್ಪ ಅಂದ್ರೆ ಜಡ ಅನಿಲಗಳಂತ ಕರಿತಾರೆ. ನೆನಪಿಟ್ಕೋಬೇಕು. ಸಾಕಷ್ಟು ಬಾರಿ ಏನಪ್ಪ ಅಂದ್ರೆ KPSC ಪರೀಕ್ಷೆಗೆ ಏನಪ್ಪ ಅಂದ್ರೆ ಕೇಳಿದಾನೆ ಜಡ ಅನಿಲಗಳಂತ ಏನಪ್ಪ ಅಂದ್ರೆ ನಿಯನ್, ಇಲಿಯಮ್, ಕ್ರಿಪ್ಟಾನ್ಗಳನ್ನ ಏನಪ್ಪ ಅಂದ್ರೆ ಜಡ ಅನಿಲ ಅಂತ ಕರೀತಾರೆ. ಇನ್ನು ಮಿಥೇನ್ ಏನಪ್ಪ ಅಂದ್ರೆ ಅದರ ರಾಸಾಯನಿಕ ಸಂಕೇತ ನೆನಪು CH4 ಅದ. ಏನದದು CH4 ಅಂತ. ನೆಕ್ಸ್ಟ್ ನೋಡ್ರಿ 122ನೇ ಪ್ರಶ್ನೆ, ಈ ಕೆಳಗಿನದು ಪ್ರತಿಜೈವಿಕವಾಗಿದೆ ಅಂದ್ರೆ ಆಂಟಿಬಯೋಟಿಕ್ ಆಗಿದೆ. ಎ ಆಪ್ಷನ್ ನೋಡ್ರಿ sodium bicarbonate, B option streptomycin, C option alcohol, D option yeast. ಇದಕ್ಕೆ ರೈಟ್ ಆನ್ಸರ್ ಬಂದೇನಪ್ಪ ಅಂದ್ರೆ ಬಿ ಆಗ್ತದೆ. ಇಲ್ಲಿ ಕೊಟ್ಟಂಥ ಆಪ್ಷನ್ಸ್ಗಳಲ್ಲಿ ಯಾವುದೇ ಆಂಟಿಬಯೋಟಿಕ್ ಆಗ್ಯದಪ್ಪ ಅಂದ್ರೆ ಸ್ಟ್ರೆಪ್ಟೊಮೈಸಿನ್ ಅನ್ನೋದು ಏನಪ್ಪ ಅಂದ್ರೆ ಒಂದು ಆಂಟಿಬಯೋಟಿಕ್ ಆಗ್ಯದ. ನೆಕ್ಸ್ಟ್ 123ನೇ ಪ್ರಶ್ನೆ ನೋಡ್ರಿ, ಸಂಪರ್ಕದಿಂದ ಹರಡುವ ರೋಗಗಳ ಅತ್ಯಂತ ಸಾಮಾನ್ಯ ವಾಹಕ. ಎ ಆಪ್ಷನ್ ಇರುವೆ, ಬಿ ಆಪ್ಷನ್ ನೊಣ, C option dragon fly, D option ಜೇಡ. ಇದಕ್ಕೆ ರೈಟ್ ಆನ್ಸರ್ ಬಂದು ಏನಪ್ಪ ಅಂದ್ರೆ ನೊಣ ಆಗ್ತದೆ. ಅಂದ್ರೆ ಸಂಪರ್ಕದಿಂದ ಹರಡುವ ರೋಗಗಳ ಅತ್ಯಂತ ಸಾಮಾನ್ಯ ವಾಹಕ ಯಾವುದಪ್ಪ ಅಂದ್ರೆ ನೊಣ. ನೋಡ್ರಿ, ನೀವೆಲ್ಲ ನೀವು ಡೈಲಿ ಪ್ರತಿನಿತ್ಯ ನೊಣವನ್ನು ನೋಡ್ತಿರ್ತೀರಿ. ಅದು ಎಲ್ಲೋ ಹೊಲಸ ಮೇಲೆ ಬಂದು ಕುಂತಿರ್ತದ, ನೆಕ್ಸ್ಟ್ ನಮ್ಮ ಆಹಾರದ ಪದಾರ್ಥದ ಮೇಲೆ ಬಂದು ಕುಂತಿರ್ತದೆ. ಇಲ್ಲಿ ನೋಡ್ರಿ, ಇಲ್ಲಿ ಯಾವ ರೀತಿಯಾಗಿ ಬಂದು ನೊಣ ಕುಂತದಂದ್ರೆ ಅಂಥ ಸಂದರ್ಭದೊಳಗೆ ಏನಾಗ್ತದಪ್ಪ ಅಂದ್ರೆ ಅದೇ ಆಹಾರ ನಾವು ಸೇವನೆ ಮಾಡಿದಂದ್ರೆ ನಮಗೆ ಅನೇಕ ಏನಪ್ಪ ಅಂದ್ರೆ ಆರೋಗ್ಯದ ಸಮಸ್ಯೆಗಳು ಕಾಡ್ತಿರ್ತಾವ. ಹಾಗಾಗಿ ಈ ನೊಣನ ಏನಂತ ಕರಿತಾರಪ್ಪ ಅಂದ್ರೆ ಒಂದು ರೋಗಗಳ ಸಾಮಾನ್ಯ ವಾಹಕ ಅಂತ ಏನಪ್ಪ ಅಂದ್ರೆ ಅದನ್ನ ಕರೀತಾರ. ನೆಕ್ಸ್ಟ್ ನೋಡಿ 124ನೇ ಪ್ರಶ್ನೆ, ಬ್ರೆಡ್ ಮತ್ತು ಇಡ್ಲಿ ಹಿಟ್ಟು ಉಬ್ಬುವುದು ಈ ಕಾರಣದಿಂದ. ಎ ಆಪ್ಷನ್ ಶಾಖ, ಬಿ ಆಪ್ಷನ್ ರುಬ್ಬುವಿಕೆ, ಸಿ ಆಪ್ಷನ್ ಈಸ್ಟ್ ಕೋಶಗಳ ಬೆಳವಣಿಗೆ, ಡಿ ಆಪ್ಷನ್ ನಾದುವಿಕೆ. ಇದಕ್ಕೆ ರೈಟ್ ಆನ್ಸರ್ ಬಂದು ಏನಪ್ಪ ಅಂದ್ರೆ ಸಿ ಆಪ್ಷನ್ ಆಗ್ತದೆ. ಈಸ್ಟ್ ಕೋಶಗಳ ಬೆಳವಣಿಗೆಯಿಂದ ಬ್ರೆಡ್ ಮತ್ತು ಇಡ್ಲಿ ಹಿಟ್ಟು ಏನಪ್ಪ ಆಗ್ತದ ಉಬ್ಬುತ್ತದ. ಏನಾಗ್ತದ ಅದು ಉಬ್ಬುತ್ತದ. ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ಈಸ್ಟ್ ಕೋಶಗಳ ಬೆಳವಣಿಗೆ. ಅದು ಯಾಕೆ ಉಬ್ಬುತ್ತದ, ಅದಕ್ಕೆ ಏನು ಕಾರಣ, ಅದನ್ನ ಮೊದಲು ಬಾರಿ ಯಾರು ಕಂಡುಹಿಡಿದ್ರು, ಎಲ್ಲವೂ ಏನಪ್ಪ ಅಂದ್ರೆ ಹಿಂದಿನ ಕ್ಲಾಸ್ನಾಗ ಏನಪ್ಪ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಎಕ್ಸ್ಪ್ಲೈನ್ ನಾವು ಕೊಟ್ಟಿದ್ವಿ, ಅಲ್ಲಿ ನೀವು ನೋಡ್ಕೋಬೋದು.
ನೆಕ್ಸ್ಟ್ 125ನೇ ಪ್ರಶ್ನೆ, ಸಕ್ಕರೆಯನ್ನು ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆ. ಎ ಆಪ್ಷನ್ ನೈಟ್ರೋಜನ್ ಚಕ್ರ, ಬಿ ಆಪ್ಷನ್ ಶಿಲೀಂಧ್ರಗಳ ಬೆಳವಣಿಗೆ, ಸಿ ಆಪ್ಷನ್ ಹುದುಗುವಿಕೆ, ಡಿ ಆಪ್ಷನ್ ಸೋಂಕು. ಇದಕ್ಕೆ ರೈಟ್ ಆನ್ಸರ್ ಬಂದು ಏನಪ್ಪ ಅಂದ್ರೆ ಸಿ ಆಪ್ಷನ್ ಹುದುಗುವಿಕೆ. ಸಕ್ಕರೆಯನ್ನು ಆಲ್ಕೋಹಾಲ್ ಆಗಿ ಪರಿವರ್ತಿಸುವಂಥ ಒಂದು ಪ್ರಕ್ರಿಯೆ ಯಾವುದಾಗ್ಯದಪ್ಪ ಅಂದ್ರೆ ಹುದುಗುವಿಕೆ. ಇದನ್ನು ಯಾರು ಕಂಡುಹಿಡಿದ್ರಪ್ಪ ಅಂದ್ರೆ 1857ರಲ್ಲಿ. ಎಷ್ಟರೊಳಗ? 1857ರಾಗ ಲೂಯಿ ಪಾಶ್ಚರ್ ಅನ್ನೋರು ಏನಪ್ಪ ಅಂದ್ರೆ ಇದನ್ನ ಕಂಡುಹಿಡಿದ್ರು. ಯಾರು ಕಂಡ್ರು? ಲೂಯಿ ಪಾಶ್ಚರ್ ಅನ್ನೋರು ಏನಪ್ಪ ಅಂದ್ರೆ ಹುದುಗುವಿಕೆ ಏನಪ್ಪ ಅಂದ್ರೆ ಕಂಡುಹಿಡಿದ್ರು. ಎಷ್ಟರ ಕಂಡುಹಿಡಿದ್ರು ಅಂದ್ರೆ 1857ರಲ್ಲಿ ಅದನ್ನ ಕಂಡುಹಿಡಿದ್ರು. ನೆಕ್ಸ್ಟ್ ನೋಡ್ರಿ, ಈ ಟೇಬಲನ್ನು ಹೊಂದಿಸ್ತಾರೆ. ಆಲ್ಮೋಸ್ಟ್ ಅಲ್ಲಿ ಹಿಂದಿನ ಕ್ಲಾಸನ್ನು ಕೇಳಿರ್ತೀರಿ ಮತ್ತು ಈಗೂನು ಕೇಳಿರ್ತೀರಿ. ಈ ಟೇಬಲನ್ನು ಏನು ಮಾಡ್ರಪ್ಪ ಅಂದ್ರೆ ಒಂದ್ಸಲ ವಿಡಿಯೋ ಪಾಸ್ ಮಾಡ್ರಿ. ಪಾಸ್ ಮಾಡಿ ನಿಮಗೆ ಕ್ಲಾಸ್ ಕೇಳಿದಂಥ ಎಷ್ಟು ವಿಷಯ ನೆನಪಿನಲ್ಲಿದೆ ಅನ್ನೋದು ಒಂದು ಸ್ವಲ್ಪ ಚೆಕ್ ಮಾಡ್ಕೊಂಬೇಡ್ರಿ. ನೋಡ್ರಿ, ನಾವು ಓದ್ತೀವಿ ನೋಡ್ರಿ. ಎ ಪಟ್ಟಿಯಲ್ಲಿ ನೀಡುವ ಸೂಕ್ಷ್ಮ ಜೀವಿಗಳನ್ನು ಬಿ ಪಟ್ಟಿಯಲ್ಲಿ ಕೊಟ್ಟಿರುವ ಅವುಗಳ ಕಾರ್ಯಕ್ಕೆ ಅನುಗುಣವಾಗಿ ಹೊಂದಿಸಿ ಬರೆಯಿರಿ. ಒಂದು ಕಡೆ ಎ ಪಟ್ಟಿ ಅದ, ಇನ್ನೊಂದು ಕಡೆ ಏನದ ಬಿ ಪಟ್ಟಿ ಅದ. ಎ ಪಟ್ಟಿ ಒಳಗೆ ನೋಡ್ರಿ ಬ್ಯಾಕ್ಟೀರಿಯಾ, ಎರಡನೇ ನೋಡ್ರಿ ರೈಸೋಬಿಯಂ, ಮೂರನೇದು ಲ್ಯಾಕ್ಟೋಬ್ಯಾಸಿಲಸ್, ನಾಲ್ಕನೇದು ಈಸ್ಟ್, ಐದು ಪ್ರೋಟೋಜೋವಾ, ಆರು ವೈರಸ್. ಇವುಗಳನ್ನ ಏನು ಮಾಡೋ ಬಿ ಪಟ್ಟಿ ಒಳಗೆ ಏನಪ್ಪ ಅಂದ್ರೆ ಹೊಂದಿಸಿ ಬರಿಬೇಕು. ಆಲ್ರೆಡಿ ನಿಮಗೆ ಎಲ್ಲರಿಗೂ ಏನಪ್ಪ ಅಂದ್ರೆ ಗೊತ್ತದ. ಇಲ್ಲಿ ಬ್ಯಾಕ್ಟೀರಿಯಾದಿಂದ ಬರುವ ಕಾಯಿಲೆ ಯಾವುದಪ್ಪ ಅಂದ್ರೆ ಕಾಲ್ರಾ. ಕಾಲ್ರಾ ಕಾಯಿಲೆ ಬರ್ತದ. ಇನ್ನು ರೈಸೋಬಿಯಂ ಏನಪ್ಪ ಅಂದ್ರೆ ನೈಟ್ರೋಜನ್ ಸ್ಥಿರೀಕರಣ ಬರ್ತದ. ನೆಕ್ಸ್ಟ್ ಲ್ಯಾಕ್ಟೋಬ್ಯಾಸಿಲಸ್ ಅಂದ್ರೆ ಏನಪ್ಪ ಅಂದ್ರೆ ಮೊಸರನ್ನು ಉಂಟು ಮಾಡುತ್ತೆ. ಹಾಲನ್ನು ಮೊಸರನ್ನಾಗಿ ಉಂಟು ಮಾಡುವ ಬ್ಯಾಕ್ಟೀರಿಯಾ ಯಾವುದಪ್ಪ ಅಂದ್ರೆ ಲ್ಯಾಕ್ಟೋ ಬ್ಯಾಕ್ಟೀರಿಯಾ ಅಂತ ಬರ್ತದೆ. ನೆಕ್ಸ್ಟ್ ಈಸ್ಟ್, ಏನಾಗನೇ ಹೇಳಿದ್ದೆ ನಿಮಗೆ. ಈಸ್ಟ್ ಯಾವುದಕ್ಕೆ ಬರ್ತದಪ್ಪ ಅಂದ್ರೆ ಬ್ರೆಡ್ ತಯಾರಿಕೆಯಲ್ಲಿ ಏನಪ್ಪ ಅಂದ್ರೆ ಬಳಸ್ತಾರೆ. ದೋಸೆ, ಬ್ರೆಡ್ಡು, ನೆಕ್ಸ್ಟು ಇಡ್ಲಿ ತಯಾರಿಕೆ ಮಾಡುವಲ್ಲಿ ಇವುಗಳೆಲ್ಲ ಏನು ಬಳಸ್ತಾರಪ್ಪ ಅಂದ್ರೆ ಇಷ್ಟನ್ನು ಬಳಸ್ತಾರೆ. ಅಂದ್ರೆ ಅಲ್ಲಿ ಈಸ್ಟ್ ಕೋಶಗಳು ಏನಪ್ಪ ಅಂದ್ರೆ ತೀವ್ರವಾಗಿ ಏನಾಗ್ತದಪ್ಪ ಅಂದ್ರೆ ಸಂತಾನೋತ್ಪತ್ತಿ ಏನಪ್ಪ ಅಂದ್ರೆ ಮಾಡುದು. ಅದರಿಂದ ಏನಾಗ್ತದಪ್ಪ ಅಂದ್ರೆ ಹಿಟ್ಟು ಏನಾಗ್ತದ ಉಗ್ಗುತ್ತದ. ನೆಕ್ಸ್ಟು 5 ನೋಡ್ರಿ, ಪ್ರೋಟೋಜೋವಾ ಅಂದ್ರೆ ಏನಪ್ಪ ಅಂದ್ರೆ ಮಲೇರಿಯಾ. ಮಲೇರಿಯಾ ಕಾಣುತ್ತವ. ಪ್ರೋಟೋಜೋವಾ ಜೀವಿಗಳು ಏನಪ್ಪ ಅಂದ್ರೆ ಮಲೇರಿಯಾಕ್ಕೆ ಕಾಣುತ್ತವ. ನೆಕ್ಸ್ಟ್ ಇನ್ನು ವೈರಸ್, ಏಡ್ಸ್ ಕಾಯಿಲೆ ಬರ್ತದೆ. ವೈರಸ್ನಿಂದ ಯಾವ ಕಾಯಿಲೆ ಬರ್ತದಪ್ಪ ಅಂದ್ರೆ HIV ಅನ್ನೋ ವೈರಸ್ನಿಂದ ಏಡ್ಸ್ ಕಾಯಿಲೆ ಬರ್ತದೆ. ಪ್ರತಿ ವರ್ಷ ಡಿಸೆಂಬರ್ 1ಕ್ಕೆ, ಎಷ್ಟಕ್ಕೆ ಡಿಸೆಂಬರ್ 1ಕ್ಕೆ ಏನು ಮಾಡ್ತಾರಪ್ಪ ಅಂದ್ರೆ ಏಡ್ಸ್ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್. ಸಾಕಷ್ಟು ಬಾರಿ ಏನಪ್ಪ ಅಂದ್ರೆ ಇಲ್ಲಿರುವಂಥ ಈ ಟೇಬಲ್ ಏನದಲ್ಲ ಭಾಳಷ್ಟು ಬಾರಿ ರಿಪೀಟೆಡ್ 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 ಏನಪ್ಪ ಅಂದ್ರೆ ಕ್ವಶನ್ಸ್ಗಳು ಇದೇ ಏನಪ್ಪ ಅಂದ್ರೆ ಕಾನ್ಸೆಪ್ಟ್ ಮೇಲೆ ಆಗಿದ್ದಾವೆ. ಹಾಗಾಗಿ ಮೋಸ್ಟ್ ಇಂಪಾರ್ಟೆಂಟ್ ಆಗ್ತದೆ ಇದು. ನೆಕ್ಸ್ಟ್ 127ನೇ ಪ್ರಶ್ನೆ ನೋಡ್ರಿ, ಇವುಗಳಲ್ಲಿ ಯಾವುದು ಬರಿದಾಗದ ಸಂಪನ್ಮೂಲವಾಗಿದೆ? ಎ ಆಪ್ಷನ್ ಕಲ್ಲಿದ್ದಲು, ಬಿ ಆಪ್ಷನ್ ನೈಸರ್ಗಿಕ ಅನಿಲು, ಸಿ ಆಪ್ಷನ್ ಸೌರ ಬೆಳಕು ಅಥವಾ ಸೌರ ವಿದ್ಯುತ್, ಡಿ ಆಪ್ಷನ್ ವನ್ಯಜೀವಿಗಳು ಮತ್ತು ಖನಿಜಗಳು.
ನೋಡ್ರಿ, ಇಲ್ಲಿ ಕೊಟ್ಟಂತ ನಾಲ್ಕು ಆಪ್ಷನ್ಸ್ ಒಳಗೆ ನಮಗೆ ಎರಡು ಕನ್ಫ್ಯೂಸ್ ಆಗ್ತಾವ. ಬರಿದಾಗದ ಸಂಪನ್ಮೂಲ ಅಂದ್ರೆ ಈ ಕಲ್ಲಿದ್ದಲು ಮತ್ತು ವನ್ಯಜೀವಿ ಮತ್ತು ಏನಪ್ಪಾ ಅಂತ ತೆಗೆದ್ಬಿಡ್ತೀವಿ. ಈಗ ನಮ್ಗೆ ಕನ್ಫ್ಯೂಸ್ ಆಗೋದು ಏನಪ್ಪಾ ಅಂದ್ರೆ ನೈಸರ್ಗಿಕ ಅನಿಲ ಮತ್ತು ಸೌರ ಬೆಳಕು ಅಥವಾ ಸೌರ ವಿದ್ಯುತ್ತು. ಆದ್ರ ಈ ನೈಸರ್ಗಿಕ ಅನಿಲು ಏನಾಗ್ಯದಪ್ಪ ಅಂದ್ರೆ ಬರಿದಾಗುವ ಸಂಪನ್ಮೂಲ ಆಗ್ಯದ, ಆದ್ರೆ ಬರಿದಾಗದ ಸಂಪನ್ಮೂಲ ಅಲ್ಲ. ಇದಕ್ಕೆ ರೈಟ್ ಆನ್ಸರ್ ಬಂದು ಏನಾಗ್ತದಪ್ಪ ಅಂದ್ರೆ ಸಿ ಆಪ್ಷನ್ ಆಗ್ತದ. ಇಲ್ಲಿ ಕೊಟ್ಟಂತ ಆಪ್ಷನ್ಸ್ಗಳಲ್ಲಿ ಬರಿದಾಗದ ಸಂಪನ್ಮೂಲ ಯಾವುದಪ್ಪ ಅಂದ್ರ ಸೌರ ಬೆಳಕು. ಅಂದ್ರ ಸೂರ್ಯನಿಂದ ನಾವೇನು ಶಾಖವನ್ನು ಪಡಿತೀವಲ್ಲ, ಆ ಶಾಖ ಏನಪ್ಪಾ ಅಂದ್ರ ಅದರಿಂದ ನಾವು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ಕೋತೀವಿ. ಅದು ಎಂದಿಗೂ ಏನಾಗಂಗಿಲ್ಲಪ್ಪ ಅಂದ್ರ ಬರಿದಾಗಲ್ಲ. ಹಾಗಾಗಿ ಇದು ಸಿ ಆಪ್ಷನ್ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನ್ಯಾಚುರಲ್ ರಿಸೋರ್ಸ್ ಅಂದ್ರ ನೈಸರ್ಗಿಕ ಸಂಪನ್ಮೂಲಗಳು ಯಾವ್ಯಾವ ಅದ ಅನ್ನೋದು ನೋಡ್ರಿ. ಒಂದು ಸೋಲಾರ್ ಎನರ್ಜಿ ಅದ, ನೆಕ್ಸ್ಟು ವಿಂಡ್ ಪವರ್ ಅದ, ಫಾರೆಸ್ಟ್ ರಿಸೋರ್ಸ್ ಅದ, ಎನಿಮಲ್ ರಿಸೋರ್ಸ್ ಅದ, ನ್ಯಾಚುರಲ್ ಗ್ಯಾಸ್ ಅದ, ಲ್ಯಾಂಡ್ ರಿಸೋರ್ಸ್ ಅದ, ಕರ್ಡ್ ಆಯಿಲ್ ಅದ, next metals, minerals, water resource, ಇವೆಲ್ಲವೂ ಏನಾಗಿದವಪ್ಪ ಅಂದ್ರೆ ನೈಸರ್ಗಿಕ ಸಂಪನ್ಮೂಲಗಳಾಗಿದ್ದವು. ಇವುಗಳನ್ನ ಸಂಬಂಧಪಟ್ಟಂತ ಕನ್ನಡದೊಳಗೆ ಏನಪ್ಪ ಅಂದ್ರೆ ನಾವು ಅಧ್ಯಯನ ಮಾಡೋದು. ಇನ್ನು ನೈಸರ್ಗಿಕ ಸಂಪನ್ಮೂಲಗಳ ಮಾಹಿತಿ ಯಾಕಂದ್ರೆ ನೈಸರ್ಗಿಕ ಸಂಪನ್ಮೂಲಗಳ ಅಂದ್ರೆ ಏನ್ರಿ ನಿಮಗೆ ಪ್ರಶ್ನೆ ಬರ್ಬೋದು. ನೈಸರ್ಗಿಕದಲ್ಲಿ ಅಂದ್ರೆ ನೈಸರ್ಗಿಕ ಸಂಪನ್ಮೂಲ ಅಂದ್ರೆ ಏನಪ್ಪಾ ಅಂದ್ರೆ ನಿಸರ್ಗದಲ್ಲಿ ಪುಕ್ಕಟೆಯಾಗಿ, ಯಾವುದು ನಿಸರ್ಗದಲ್ಲಿ ಪುಕ್ಕಟೆಯಾಗಿ ಉಚಿತವಾಗಿ ಪಡೆಯುವಂಥ ವಸ್ತುಗಳಿಗೆ ನಾವು ಏನಂತೀವಿ ಅಂದ್ರೆ ನೈಸರ್ಗಿಕ ಸಂಪನ್ಮೂಲಗಳಂತ ಕರಿತೀವಿ. ಈ ನಮ್ಮ ನಿಸರ್ಗ ಏನದಲ್ಲ, ಆ ನಿಸರ್ಗದೊಳಗೆ ವಸ್ತುಗಳು ಆಲ್ರೆಡಿ ಅದಾವ. ಆ ವಸ್ತುಗಳನ್ನ ನಾವು ಅಲ್ಲಿ ನಿಸರ್ಗದಿಂದ ನಾವು ವಸ್ತುಗಳನ್ನು ಪುಕ್ಕಟೆಯಾಗಿ ತಗೋತೀವಿ, ಉಚಿತವಾಗಿ ನಾವು ಪಡೆದ್ವಿ ಅಂದ್ರೆ ಅಂಥ ವಸ್ತುಗಳಿಗೆ ನಾವು ಏನಂತೀವಿ ಅಂದ್ರೆ ನೈಸರ್ಗಿಕ ಸಂಪನ್ಮೂಲಗಳಂತ ಕರಿತೀವಿ. ಅರ್ಥ ಆಗಿರ್ತದೆ ನಿಮಗೆ. ಅಂತ ನೈಸರ್ಗಿಕ ಸಂಪನ್ಮೂಲಗಳು ಯಾವುವು ರೀ? ಮಣ್ಣು ಬರ್ತದ, ಗಾಳಿ ಬರ್ತದ, ನೀರು ಬರ್ತದ, ಸಾಕಷ್ಟು ನೈಸರ್ಗಿಕ ಸಂಪನ್ಮೂಲಗಳು ಏನಪ್ಪಾ ಅಂದ್ರೆ ಅದು ವಿಶೇಷವಾಗಿ ನಮ್ಮ ಭಾರತ ದೇಶ ಏನಪ್ಪಾ ಅಂದ್ರೆ ನೈಸರ್ಗಿಕ ಸಂಪನ್ಮೂಲಗಳಿಂದ ಸಂಪತ್ಭರಿತವಾದ ದೇಶ ಯಾವುದಪ್ಪ ಅಂದ್ರೆ ಭಾರತ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ನೋಡ್ರಿ, ಈ ನೈಸರ್ಗಿಕ ಸಂಪನ್ಮೂಲಗಳು ನಾವು ಪಡಿಬೇಕಾದ್ರೆ ಈ ಮಣ್ಣನ್ನ ಎಕ್ಸಾಂಪಲ್ ಆಯ್ತು ರೀ. ನಾವು ಪ್ರತಿನಿತ್ಯ ಮಣ್ಣಿನ ಮೇಲೆ ಅಡ್ಡಾಡ್ತೀವಿ, ಮಣ್ಣಿನಲ್ಲಿ ಬೆಳೆ ನಮಗೆ ಬೇಕಾದ ಆಹಾರ ಪದಾರ್ಥವನ್ನು ಬೆಳಿತೀವಿ. ಅದಕ್ಕೆ ಯಾವುದಾದ್ರೂ ನಾವು ದುಡ್ಡನ್ನು ಕೊಡ್ತೀವಿ? ಮಣ್ಣಿಗೆ ಏನಾದ್ರೂ ದುಡ್ಡು ಕೊಡ್ತೀವಿ? ಇಲ್ಲ. ನೆಕ್ಸ್ಟ್ ಅದೇ ನಾವು ನಿರಂತರವಾಗಿ ಗಾಳಿಯನ್ನು ಸೇವನೆ ಮಾಡ್ತೀವಿ, ಗಾಳಿ ಒಳಗಿರುವಂಥ ಆಕ್ಸಿಜನ್ ಸೇವನೆ ಮಾಡ್ತೀವಿ. ಆ ಗಾಳಿಗೆ ಏನಾದ್ರೂ ನಾವು ದುಡ್ಡು ಕೊಡ್ತೀವಿ ಏನು? ಹಿಂಗ ನಿಸರ್ಗದಲ್ಲಿ ಸಿಗುವಂಥ ವಸ್ತುಗಳನ್ನು ಪುಕ್ಕಟೆಯಾಗಿ ಪಡೆದು ಅವುಗಳನ್ನು ಅನುಭವಿಸ್ತಲ್ಲ ಅಂಥವು ಏನಪ್ಪಾ ಅಂದ್ರೆ ನಾವು ನೈಸರ್ಗಿಕ ಸಂಪನ್ಮೂಲಗಳಂತ ಕರಿತೀವಿ. ಇಂಥ ನೈಸರ್ಗಿಕ ಸಂಪನ್ಮೂಲಗಳಿಗೆ ಎಷ್ಟು ವಿಧಗಳದವಪ್ಪ ಅಂದ್ರೆ ಎರಡು ವಿಧಗಳದವ. ಎಷ್ಟು ವಿಧಗಳದವ? ಎರಡು ವಿಧಗಳದವ. ಒಂದು ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳು, ಇನ್ನೊಂದು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲ. ಇವುಗಳನ್ನ ಸಾಂಪ್ರದಾಯಿಕ ಸಂಪನ್ಮೂಲಗಳಂತಲೂ ಕರೀತಾರೆ, ನೆಕ್ಸ್ಟ್ ಅಸಾಂಪ್ರದಾಯಿಕ ಸಂಪನ್ಮೂಲಗಳಂತಲೂ ಕರೀತಾರೆ. ನೆಕ್ಸ್ಟ್ ಮುಂದೆ ವಿಷಯನ ಅಧ್ಯಯನ ಮಾಡ್ತಿರುವಾಗ ಏನಪ್ಪ ಅಂದ್ರೆ ಬಹಳ ತುಂಬಾ ಡೀಪ್ ಆಗಿ ಅಧ್ಯಯನ ಮಾಡೋಣ ನಾವು. ಆದ್ರೆ ಈ ಸದ್ಯಕ್ಕೆ ನಮ್ಮ ಪಠ್ಯ ಪುಸ್ತಕದಲ್ಲಿ ಎಷ್ಟು ಮಾಹಿತಿ ಅದಲ್ಲ ಅಷ್ಟನ್ನು ಮಾತ್ರ ಏನು ಮಾಡೋಣ, ಪಡೆದುಕೊಳ್ಳೋಣ. ಒಂದೇದು ನೋಡ್ರಿ ಇಲ್ಲಿ, ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳಂದ್ರೆ ಏನು? ನಿಸರ್ಗದಲ್ಲಿ ಅಪರಿಮಿತವಾಗಿರ್ತವೆ. ಇವುಗಳನ್ನ ಎಷ್ಟೇ ನಾವು ಬಳಸಿದ್ರು ಸಹ ಏನಪ್ಪ ಅಂದ್ರೆ ಪುನರ್ಬಳಕೆಗೆ ಲಭ್ಯವಿದ್ದು ಅಂದ್ರೆ ಅಂಥ ಸಂಪನ್ಮೂಲಗಳಿಂದ ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳಂತ ಕರಿತೀವಿ. ಬರಿದಾಗದ ಎಂದಿಗೂ ಬರಿದಾಗದ, ಎಂದಿಗೂ ಖಾಲಿ ಆಗದ. ಮಾನವ ತಾನು ನಿರಂತರವಾಗಿ ಅವುಗಳನ್ನು ಬಳಕೆ ಮಾಡ್ತಾ ಮಾಡ್ತಾ ಹೋದಂತೆ ಎಲ್ಲ ಏನಾಗ್ತದಪ್ಪ ಅಂದ್ರೆ ಆ ನೈಸರ್ಗಿಕ ಸಂಪನ್ಮೂಲ ಆಟೋಮೆಟಿಕ್ ಆಗಿ ಏನಪ್ಪ ಅಂದ್ರೆ ಮತ್ತೆ ತಮ್ಮನ್ನ ಏನಪ್ಪ ಅಂದ್ರೆ ಪುನರುತ್ಪಾದನೆ ಮಾಡ್ಕೋತ. ಈಗ ಫಾರ್ ಎಕ್ಸಾಂಪಲ್ ಸೌರ ಬೆಳಕು ತಗೋರಿ, ಸೌರ ವಿದ್ಯುತ್ ತಗೋರಿ, ಗಾಳಿ ತಗೋರಿ, ನೆಕ್ಸ್ಟ್ ಪವನ ವಿದ್ಯುತ್ ತಗೋರಿ, ಮಣ್ಣನ್ನು ತಗೋರಿ. ಇವುಗಳನ್ನ ನೀವು ನಿರಂತರವಾಗಿ ಬಳಸೋನ್ ತಗೋರಿ, ಎಂದಾದ್ರೂ ಖಾಲಿ ಆಗ್ತವ. ಈಗ ನೋಡ್ರಿ, ಸೂರ್ಯನ ಬೆಳಕು ತಗೋರಪ್ಪ ನೀವು, ಸೂರ್ಯನ ಬೆಳಕನ್ನ ನೀವು ನಿರಂತರವಾಗಿ ಬಳಸ್ರಿ, ಸೂರ್ಯನ ಬೆಳಕು ಎಂದಾದ್ರೂ ಖಾಲಿ ಆಗ್ತದ? ಇಂಥ ಸಂಪನ್ಮೂಲಗಳನ್ನು ನಾವು ಬರಿದಾಗದ ನೈಸರ್ಗಿಕ ಸಂಪನ್ಮೂಲ ಅಂತೀವಿ. ಇವು ನಮ್ಮ ನಿಸರ್ಗದಲ್ಲಿ ಎಂದಿಗೂ ಖಾಲಿ ಆಗಂಗಿಲ್ಲ. ಖಾಲಿ ಆದ್ರೂ ಸಹ ಅವು ಏನಾಗ್ತವಪ್ಪ ಅಂದ್ರೆ ಪುನರ್ ಉತ್ಪಾದನೆ ಆಗ್ತಾವ, ಪುನರ್ ಬಳಕೆಗೆ ನಮಗೆ ಏನಪ್ಪ ಅಂದ್ರೆ ಲಭ್ಯ ಇರ್ತವ. ಆ ದೃಷ್ಟಿಯಿಂದ ಇವುಗಳನ್ನೇನಂತಪ್ಪ ಅಂದ್ರೆ ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳಂತ ಕರಿತೀವಿ. ನೆಕ್ಸ್ಟ್ ಇನ್ನ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು, ಇವು ನಿಸರ್ಗದಲ್ಲಿ ಸೀಮಿತ ಪ್ರಮಾಣದಲ್ಲಿ ಇರ್ತವೆ. ಏನಿರ್ತವೆ? ಸೀಮಿತ ಪ್ರಮಾಣದಲ್ಲಿ ಇರ್ತವೆ. ಮಾನವನ ಚಟುವಟಿಕೆಗಳಲ್ಲಿ ಏನು ನಿರಂತರವಾಗಿ ಮಾನವ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲ ಬಳಕೆ ಮಾಡ್ತಾ ಮಾಡ್ತಾ ಹೋದಂತೆಲ್ಲ ಈ ನಿಸರ್ಗದಲ್ಲಿ ಒಂದು ದಿನ ಏನಾಗ್ತವಪ್ಪ ಅಂದ್ರೆ ಖಾಲಿ ಆಗ್ಬಿಡ್ತೇವೆ, ಯಾರಿಗೇ ಲಭ್ಯ ಇರಂಗಿಲ್ಲ. ಇವುಗಳೇನಪ್ಪ ಅಂದ್ರೆ ವ್ಯಾಪ್ತಿ ಸೀಮಿತವಾಗಿರ್ತದ, ಅಲ್ಪ ಪ್ರಮಾಣದಲ್ಲಿ ಏನಪ್ಪ ಅಂದ್ರೆ ಇರ್ತವೆ. ಉದಾಹರಣೆಗೆ ಕಲ್ಲಿದ್ದಲು ತಗೋರಿ, ಕಲ್ಲಿದ್ದಲು ನಾವು ಗಣಿಗಾರಿಕೆಯಿಂದ ತೆಗಿತೀವಿ. ಅದನ್ನ ಕಲ್ಲಿದ್ದಲು ನಿರಂತರವಾಗಿ ತೆಗಿತಾ ತೆಗಿತಾ ತೆಗಿತಾವಾದಂತೆಲ್ಲ ಒಂದು ದಿನ ಕಲ್ಲಿದ್ದಲು ಏನಾಗ್ತದಪ್ಪ ಅಂದ್ರೆ ಖಾಲಿ ಆಗ್ತದ. ಖಾಲಿ ಆದ ಮುಂದೆ ಕಲ್ಲಿದ್ದಲು ಸಿಗಂಗಿಲ್ಲ ಮಗ. ಅದಕ್ಕೆ ಇದನ್ನ ಏನಂತಾರಪ್ಪ ಅಂದ್ರೆ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲ ಅಂತ ಕರೀತಾರ. ನೆಕ್ಸ್ಟ್ ಪೆಟ್ರೋಲಿಯಂ ತಗೋರಿ, ನೈಸರ್ಗಿಕ ಅನಿಲ ತಗೋರಿ, ಇದು ಸಹ ಏನಪ್ಪಾ ಅಂದ್ರ ಬರಿದಾಗುವ ಒಂದು ನೈಸರ್ಗಿಕ ಸಂಪನ್ಮೂಲವಾಗ್ಯದ. ಮೋಸ್ಟ್ ಇಂಪಾರ್ಟೆಂಟ್ ಇದು ನ್ಯಾಚುರಲ್ ಗ್ಯಾಸ್. ಏನ್ ಮಾಡ್ರಿ ನೀವು, ನೀವೇನ್ ಮಾಡ್ರಪ್ಪ ಅಂದ್ರ ನೆನಪಿಟ್ಕೋರಿ. ನಮಗೆ ಕನ್ಫ್ಯೂಸ್ ಹಿಡ್ದೆ ಇದೆ ಆಪ್ಷನ್ಸ್ ಒಳಗೆ ಕೊಟ್ಟಾಗ ನೈಸರ್ಗಿಕ ಅನಿಲ ನಮಗೆ ಏನಾಗ್ತದಪ್ಪ ಅಂದ್ರೆ ಪಾಸಿಟಿವ್ ಇದು ಎಂದೂ ಖಾಲಿ ಆಗಲ್ಲ ಅಂತ ನಮ್ಮ ತಲೆಯಾಗ ಬರ್ತಿರ್ತದ. ಆದ್ರ ಇದೊಂದು ಏನಾಗಿದ್ದಪ್ಪ ಅಂದ್ರ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲವಾಗ್ಯದ. ನೆಕ್ಸ್ಟ್ ಕ್ವಶನ್ ಮೋಸ್ಟ್ ಇಂಪಾರ್ಟೆಂಟ್ ನಿಮಗೆ GK point ಇರ್ತದ ನೋಡ್ರಿ. ವಿಶ್ವದ ಮೊದಲ ತೈಲ ಬಾವಿಯನ್ನು ಯಾವ ದೇಶದಲ್ಲಿ ಕೊರೆಯಲಾಯಿತು? A option Bharat, B option England, C option USA, D option UAE. ಇದಕ್ಕೆ ರೈಟ್ ಆನ್ಸರ್ ಬಂದು ಏನಪ್ಪ ಅಂದ್ರೆ USA. ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ತೈಲ ಬಾವಿಯನ್ನು ಎಲ್ಲಿ ಕೊರೆಯಲಾಯ್ತಪ್ಪ ಅಂದ್ರೆ ಅಮೇರಿಕಾದಲ್ಲಿ ಏನಪ್ಪ ಅಂದ್ರೆ ಅದನ್ನ ಕೊರೆಯಲಾಯ್ತು. ಎಲ್ಲಿ ಕೊರೆಯಲಾಯ್ತು ಅದನ್ನ? ಅಮೇರಿಕಾದಲ್ಲಿ. ಇಲ್ಲಿ ನೋಡ್ರಿ, ವಿಶ್ವದ ಮೊದಲ ತೈಲ ಬಾವಿ ಇಲ್ಲಿ ನೋಡ್ರಿ. ಈ ಚಿತ್ರ ಒಂದ್ಸಲ ನೋಡ್ಬಿಡ್ರಿ. ಪ್ರಪಂಚದಲ್ಲಿ ಮೊದಲ ಬಾರಿಗೆ ತೈಲ ಬಾವಿಯನ್ನು ಎಲ್ಲಿ ಕೊರೆದ್ರಪ್ಪ ಅಂದ್ರ ಅಮೇರಿಕಾದಲ್ಲಿ, USA ದೇಶದಲ್ಲಿ ಏನಪ್ಪ ಅಂದ್ರೆ ಅದನ್ನ ಕೊರೆದ್ರು. ನೋಡ್ರಿ, ಅದಕ್ಕೆ ಸಂಬಂಧ ಪೆಟ್ರೋಲ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಇಂಚಿಂಚಾಗಿ ತಿಳ್ಕೊ. ನಮ್ಮ ಎಕ್ಸಾಮ್ಗೆ ಎಷ್ಟು ಬೇಕಲ್ಲ ಅಷ್ಟನ್ನು ಮಾತ್ರ ನಾವೇನಪ್ಪ ಅಂದ್ರೆ ಅಧ್ಯಯನ ಮಾಡೋಣ. ನೋಡ್ರಿ, ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನೋದು ಏನಪ್ಪ ಅಂದ್ರೆ ಒಂದು ಪೆಟ್ರೋಲಿಯಂ ಒಂದು ನೈಸರ್ಗಿಕ ಸಂಪನ್ಮೂಲದಿಂದ ತೆಗೆಯುವಂಥ ಎರಡು ವಸ್ತುಗಳು. ಯಾವುದು? ಪೆಟ್ರೋಲ್ ಮತ್ತು ಡೀಸೆಲ್. ಈ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನು ಎಲ್ಲಿ ತೆಗಿತಾರಪ್ಪ ಅಂದ್ರೆ ಭೂಮಿಯ ಆಳದಲ್ಲಿರುವಂಥ ಬಂಡೆಗಳ ನಡುವಿನಿಂದ ಗಣಿಗಾರಿಕೆಯನ್ನು ಮಾಡಿ. ಯಾವುದರಿಂದ? ಭೂಮಿಯ ಆಳದಲ್ಲಿ ಹುದುಗಿರುವಂಥ ಬಂಡೆಗಳಿಂದ ಏನಪ್ಪ ಅಂದ್ರೆ ಅಲ್ಲಿ ಗಣಿಗಾರಿಕೆ ಮಾಡಿ ಪೆಟ್ರೋಲಿಯಂ ವಸ್ತುಗಳನ್ನ ಏನು ಮಾಡ್ತಾರಪ್ಪ ಅಂದ್ರೆ ಹೊರ ತೆಗಿತಾರೆ. ಹಂಗಾದ್ರೆ ಈ ಪೆಟ್ರೋಲಿಯಂ ವಸ್ತುಗಳು ಅಲ್ಲೇ ಯಾಕೆ ಅದಾವ್ರಿ? ಹಿಂಗೆ ನಿಮ್ಗೆ ವಿಚಾರ ಬರ್ಬೋದು. ನೋಡ್ರಿ, ಈ ಕಾಲ ಬಹಳ ಶತಮಾನಗಳ ಕಾಲ ಹಿಂದೆ ಏನಾಗಿದವಪ್ಪ ಅಂದ್ರೆ ಏನೋ ಭೂಕಂಪ ಆಗಿರ್ಬೋದು, ಭೂಕುಸಿತ ಆಗಿರ್ಬೋದು, ಏನೋ ಸುನಾಮಿ ಬಂದಿರ್ಬೋದು, ಏನೋ ಬಂದಿರ್ಬೋದು. ಅಲ್ಲಿ ಬಂದಂಥ ಸಂದರ್ಭದೊಳಗೆ ಅಲ್ಲಿ ಕಾಡು ಅಂತ ಇರ್ತದ, ಅರಣ್ಯ ಅಂತ ಇರ್ತದ, ಪ್ರಾಣಿಗಳು ಇರ್ತಾವ. ಅವು ಸಡನ್ಲಿ ಏನಾಗಿತ್ತವಪ್ಪ ಅಂದ್ರೆ ಭೂಮಿ ಒಳಗಡೆ ಹೋಗ್ತಾವ. ಏನಾಗ್ತಾವ? ಭೂಮಿ ಒಳಗಡೆ ಹೋದಂಥ ಸಂದರ್ಭದೊಳಗೆ ಅಲ್ಲಿ ಆಕ್ಸಿಜನ್ ಸಪ್ಲೈ ಇರಂಗಿಲ್ಲ. ಎಲ್ಲವೂ ಏನಾಗ್ತಾವಪ್ಪ ಅಂದ್ರೆ ಅರ್ಧ ಮುರ್ಧ ಸುಟ್ಟಿರ್ತಾವ. ನೆಕ್ಸ್ಟು ಅಲ್ಲಿ ಸತ್ತ ಹೆಣಗಳಿರ್ತಾವ, ಅವುಗಳ ಸೋರಿಗೆ ಆಗಿರ್ತದ. ಇಂಥವೆಲ್ಲ ಏನು ನಿರಂತರವಾಗಿ ಒಂದು ನಿರಂತರವಾಗಿ ನಡೆದ ಕ್ರಿಯೆಯಿಂದ ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಕಲ್ಲಿದ್ದಲು ಉತ್ಪಾದನೆ ಆಗ್ತದ, ನೆಕ್ಸ್ಟ್ ಪೆಟ್ರೋಲ್ ಉತ್ಪಾದನೆ ಆಗ್ತದ, ನೈಸರ್ಗಿಕ ಅನಿಲಗಳು ಉತ್ಪಾದನೆ ಆಗ್ತವ. ಅಂಥ ಸಂದರ್ಭದೊಳಗೆ ಏನಾಗ್ತದಪ್ಪ ಅಂದ್ರೆ ಅಲ್ಲಿರುವಂಥ ಏನು ಸತ್ತ ಹೆಣಗಳಿಂದ ಏನು ಬಸಿದು ಹೋಗಿರ್ತದಲ್ಲ, ಅದು ಒಂದು ಕಡೆ ಸಂಗ್ರಹ ಆಗಿರ್ತದೆ. ಸಂಗ್ರಹ ಆಗಿ ಸಾಕಷ್ಟು ಸಂಗ್ರಹ ಆಗಿರ್ತದೆ. ಸಂಗ್ರಹ ಆದಂಥ ಸಂದರ್ಭದಲ್ಲಿ ಅದನ್ನ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಗಣಿಗಾರಿಕೆ ಮಾಡಿ, ಯಾವುದೇ ಮಾಡಿ ಅದನ್ನ ಗಣಿಗಾರಿಕೆ ಮಾಡಿ ಏನಪ್ಪ ಅಂದ್ರೆ ಅದನ್ನು ಹೊರಗೆ ತೆಗಿತೀವಲ್ಲ, ಅದನ್ನ ಏನಪ್ಪ ಅಂದ್ರೆ ಪೆಟ್ರೋಲಿಯಂ ಗಣಿಗಾರಿಕೆ ಅಂತ ಕರೀತಾರೆ. ಏನಂತ ಕರೀತಾರೆ ಅದನ್ನ? ಪೆಟ್ರೋಲಿಯಂ ಗಣಿಗಾರಿಕೆ ಅಂತ ಕರೀತಾರೆ. ಹಾಗಾದ್ರೆ ಈ ಪೆಟ್ರೋಲಿಯಂ ಪದ ಮೂಲತಃ ಯಾವ ಭಾಷೆಯಿಂದ ಬಂದದ ನೋಡ್ರಿ. ಈ ಪೆಟ್ರೋಲಿಯಂ ಭಾಷೆ ಮೂಲತಃ ಯಾವ ಭಾಷೆಯಿಂದ ಬಂದಿದಪ್ಪ ಅಂದ್ರೆ ಲ್ಯಾಟಿನ್ ಭಾಷೆಯಿಂದ ಬಂದದ. ಯಾವ ಭಾಷೆಯಿಂದ ಬಂದದ? ಲ್ಯಾಟಿನ್ ಭಾಷೆ ಎರಡು ಪದಗಳಿಂದ ಬಂದದ. ಇದು ಎಷ್ಟು ಪದಗಳಿಂದ ಬಂದದ? ಎರಡು ಪದಗಳಿಂದ ಬಂದದ. ಅಂದ್ರೆ ನೋಡ್ರಿ, ಇಲ್ಲೊಂದು ಪೆಟ್ರಾ, ಇನ್ನೊಂದು ಏನಪ್ಪಾ ಅಂದ್ರೆ ಓಲಿಯಂ ಎಂಬ ಎರಡು ಪದಗಳಿಂದ ಬಂದದ. ಹಾಗಾದ್ರೆ ಪೆಟ್ರಾ ಅಂದ್ರೆ ಏನ್ರಿ? ಪೆಟ್ರಾ ಅಂದ್ರ ರಾಕ್ ಅಂತ ಅರ್ಥ ಕೊಡ್ತದ. ಏನು ಪೆಟ್ರಾ ಅಂದ್ರೆ ಏನು? ರಾಕ್. ರಾಕ್ ಅಂದ್ರೆ ಏನು? ಕಲ್ಲು. ರಾಕ್ ಅಂದ್ರೆ ಏನು? ಕಲ್ಲು. ಇನ್ನು ಓಲಿಯಂ ಅಂದ್ರೆ ಏನ್ರಿ? ಓಲಿಯಂ ಅಂದ್ರೆ ಏನಪ್ಪಾ ಅಂದ್ರ ಆಯಿಲ್, ಅಂದ್ರ ಎಣ್ಣೆ ಅಂತ ಅರ್ಥ ಕೊಡ್ತದ. ಒಟ್ಟಾರಾಗಿ ಈ ಪೆಟ್ರೋಲಿಯಂ ಏನು ಅಂದ್ರೆ ಪೆಟ್ರೋಲ್ ಏನಿದಲ್ಲ, ಇದು ಲ್ಯಾಟಿನ್ ಭಾಷೆ ಒಳಗೆ ಏನು ಅರ್ಥ ಕೊಡ್ತದಪ್ಪ ಅಂದ್ರ ಕಲ್ಲೆಣ್ಣೆ ಅಂತ ಅರ್ಥ ಕೊಡ್ತದೆ. ಏನಂತ ಕೊಡ್ತದ? ಇದು ಕಲ್ಯಾಣೆ ಅಂತ, ಕಲ್ಯಾಣೆ ಅಂತ ಏನಪ್ಪ ಅಂದ್ರೆ ಇದು ಅರ್ಥವನ್ನ ಕೊಡ್ತದ. ನೋಡ್ರಿ, ವಿಶ್ವದ ಮೊಟ್ಟ ಮೊದಲ ತೈಲ ಬಾವಿ ಏನಪ್ಪ ಅಂದ್ರ USA ದೇಶದ ಪೆನ್ಸಿಲ್ವೇನಿಯಾದಲ್ಲಿ ಏನಪ್ಪ ಅಂದ್ರ 1859ರಲ್ಲಿ, ಎಷ್ಟರಲ್ಲಿ? 1859ರಲ್ಲಿ ಇದನ್ನ ಏನಪ್ಪ ಅಂದ್ರ ಪಡೆಯಲಾಯ್ತು. ಇದು ಆದ 8 ವರ್ಷಗಳ ನಂತರ ಅಂದ್ರ 1867ರಲ್ಲಿ ಅಸ್ಸಾಂನ ಮಹಾಕುಮ್ ಎಂಬಲ್ಲಿ ಏನಪ್ಪ ಅಂದ್ರ ಭಾರತದಲ್ಲೇ ಏನಪ್ಪ ಅಂದ್ರೆ ತೈಲ ಬಾವಿಯನ್ನು ಕೊರೆಯಲಾಯಿತು. ಹಾಗಾದ್ರೆ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ತೈಲ ಬಾವಿಯನ್ನು ಎಲ್ಲಿ ಕೊರೆಯಲಾಯಿತು? ಎಲ್ಲಿ ಕೊರೆಯಲಾಯ್ತಪ್ಪ ಅಂದ್ರೆ ದಿಗ್ಬಾಯ್ ಎಂಬ ಪ್ರದೇಶದಲ್ಲಿ, ಅಸ್ಸಾಂ ರಾಜ್ಯದ, ಯಾವ ರಾಜ್ಯದ? ಅಸ್ಸಾಂ ರಾಜ್ಯದ ದಿಗ್ಬಾಯ್ ಎಂಬ ಪ್ರದೇಶದಲ್ಲಿ ಏನಪ್ಪ ಅಂದ್ರೆ ಭಾರತದ ಮೊಟ್ಟ ಮೊದಲ ತೈಲ ಬಾವಿಯನ್ನು ಕೊರೆಯಲಾಯಿತು. ಇದನ್ನ PC question ಕೇಳಿದ್ ನೋಡಿ, 2016-17ರ ಸಿವಿಲ್ ಪ್ರಶ್ನೆ ಪತ್ರಿಕೆ ಅಂತ ತೆಗೆದು ನೋಡ್ರಿ. ಅಲ್ಲಿ ದೇಶದ ಮೊಟ್ಟ ಮೊದಲ ತೈಲ ಬಾವಿ ಹೆಸರು ಏನಂತ ಏನಪ್ಪ ಅಂದ್ರೆ ಎಲ್ಲಿ ಕೊರೆಯಲಾಯ್ತು ಅಂತ ಏನಪ್ಪ ಅಂದ್ರೆ ಅದನ್ನ ಕೇಳಿದಾನೆ. ಎಲ್ಲಿ ಕೊರೆಯಲಾಯ್ತು ಅಂದ್ರೆ ದಿಗ್ಬಾಯ್, ಅಸ್ಸಾಂ ರಾಜ್ಯದ ದಿಗ್ಬಾಯ್ ಎಂಬ ಪ್ರದೇಶ ಎಂಬ ಸ್ಥಳದ ಅಥವಾ ಪ್ರದೇಶದಲ್ಲಿ ಏನಪ್ಪ ಅಂದ್ರೆ ಭಾರತದ ಮೊಟ್ಟ ಮೊದಲ ತೈಲ ಬಾವಿಯನ್ನು ಕೊರೆಯಲಾಯಿತು. ಇನ್ನು ಭಾರತದಲ್ಲಿ ಪೆಟ್ರೋಲಿಯಂ ಎಲ್ಲೆಲ್ಲಿ ದೊರಕ್ತದಪ್ಪ ಅಂದ್ರೆ ಅಸ್ಸಾಂ ರಾಜ್ಯದೊಳಗೆ, ಗುಜರಾತ್ ರಾಜ್ಯದಾಗ, ಮುಂಬೈ ಪ್ರದೇಶದೊಳಗ, ಗೋದಾವರಿ, ಕೃಷ್ಣಾ ನದಿ, ಅಳವಿ ಪ್ರದೇಶಗಳಲ್ಲಿ ಏನಪ್ಪ ಅಂದ್ರೆ ನಮಗೆ ಪೆಟ್ರೋಲ್ ದೊರಕ್ತದೆ. ಇಲ್ಲಿ ಮುಂಬೈ ಯಾವುದಕ್ಕೆ ಖ್ಯಾತಿ ಪಡ್ಕೊಡೋದಪ್ಪ ಅಂದ್ರೆ ಪೆಟ್ರೋಲಿಯಂ ಏನಪ್ಪ ಅಂದ್ರೆ ಜಾಸ್ತಿ ಏನದು ಪ್ರಖ್ಯಾತಿ ಪಡ್ಕೊಂಡು. ಆಲ್ರೆಡಿ ಇದನ್ನ ಏನಪ್ಪ ಅಂದ್ರೆ SDI ಪ್ರಶ್ನೆ ಕೇಳಿದ್ದ ನೋಡ್ರಿ. SDI KPSC ನಡೆಸುವಂತ SDI ಪ್ರಶ್ನೆ ಪತ್ರಿಕೆಯಲ್ಲಿ ಇದು ಏನಪ್ಪ ಅಂದ್ರೆ ಪ್ರಶ್ನೆ ಇದೆ. ಮುಂಬೈ ಯಾವುದಕ್ಕೆ ಪ್ರಸಿದ್ಧ ಪಡೆದಿದಪ್ಪ ಅಂದ್ರೆ ಪೆಟ್ರೋಲಿಯಂ ವಸ್ತುಗಳಿಗೆ ಏನಪ್ಪ ಅಂದ್ರೆ ಬಹಳಷ್ಟು ಖ್ಯಾತಿಯನ್ನ ಪಡ್ಕೊಂಡದ. ನೆಕ್ಸ್ಟ್ ನೋಡ್ರಿ, 129ನೇ ಪ್ರಶ್ನೆ. ಒಂದಿಸಿ ಬರೆಯಿರೋದನ್ನ ಒಂದ್ ಕಡೆ ಎ ಪಟ್ಟಿದ, ಇನ್ನೊಂದ್ ಕಡೆ ಬಿ ಪಟ್ಟದ, ಅವುಗಳನ್ನು ಹೊಂದಿಸಿ ಏನು ಮಾಡಪ್ಪ ಅಂದ್ರೆ ನಾವು ಬರೆಯ ನೋಡ್ರಿ. ದ್ರವೀಕೃತ ಪೆಟ್ರೋಲಿಯಂ, ಅಪಘರ್ಷಕ ತೈಲ, ಸಿ ಪ್ಯಾರಫಿನ್ ಮೇಣ, ಡಿ ವಿಟಮಿನ್, ಇ ಸೀಮೆ ಎಣ್ಣೆ. ಇವು ಎಲ್ಲೆಲ್ಲಿ ಉಪಯೋಗಿಸ್ತೀವಿ ಪೆಟ್ರೋಲಿಯಂ ಘಟಕಗಳು ಇವು, ಇವುಗಳನ್ನು ಎಲ್ಲೆಲ್ಲಿ ಉಪಯೋಗಿಸ್ತೀವಿ ಅನ್ನೋದನ್ನ ಏನಪ್ಪ ಅಂದ್ರೆ ನಾವು ಹೊಂದಿಸ್ಬೇಕಾಗುತ್ತೆ. ನೋಡ್ರಿ, ದ್ರವೀಕೃತ ಪೆಟ್ರೋಲಿಯಂ ಅಂದ್ರೆ LPG. ಯಾವುದು? LPG. LPGನ ಎಲ್ಲಿ ಬಳಕೆ ಮಾಡ್ತೀವಿ ನೋಡೋಣ ಹೇಳ್ರಿ ನಾವು. ನಾವೆಲ್ಲಿ ನೋಡ್ರಿ ಎಲ್ಲಿ ಬಳಕೆ ಮಾಡ್ತೀವಪ್ಪ ಅಂದ್ರೆ ಆಪ್ಷನ್ 2 ಇದೆ ನೋಡ್ರಿ ಇಲ್ಲಿ. ಗೃಹ ಬಳಕೆ, ಮನೆಯೊಳಗೆ ಅಡುಗೆ ಮಾಡಾಕ ನಾವು LPG use ಮಾಡಂಗಿಲ್ಲ. ಮತ್ತು ಇದನ್ನ ಏನಪ್ಪ ಅಂದ್ರೆ ಕೈಗಾರಿಕೆ ಇಂಧನವಾಗಿ ಬಳಕೆ ಮಾಡ್ತೀವಿ. ನೆಕ್ಸ್ಟ್ ನೋಡ್ರಿ ಬಿ ನೋಡ್ರಿ, ಅಪಘರ್ಷಕ ತೈಲ. ಇದನ್ನ ಏನಪ್ಪ ಅಂದ್ರೆ ಇಲ್ಲಿ 3 ಇದೆ ನೋಡ್ರಿ. ಘರ್ಷಣೆ ನಿವಾರಕವಾಗಿ ಏನು ಮಾಡ್ತೀವಪ್ಪ ಅಂದ್ರೆ ಅದನ್ನ ಉಪಯೋಗ ಮಾಡ್ತೀವಿ. ಅಪಘರ್ಷಕ ತೈಲವನ್ನು ಏನಪ್ಪ ಅಂದ್ರೆ ಘರ್ಷಣೆ ನಿವಾರಕ ಅಂದ್ರೆ ನಿವಾರಕ ಆಗಿ ಬಳಕೆ ಮಾಡ್ತೀವಿ. ಇನ್ನು ಸಿ ನೋಡ್ರಿ, ಪ್ಯಾರಾಫಿನ್ ಮೇಣ. ಈ ಪ್ಯಾರಾಫಿನ್ ಮೇಣ ಎಲ್ಲಿ ಉಪಯೋಗ ಮಾಡ್ತೀವಪ್ಪ ಅಂದ್ರೆ ಮುಲಾಮುಗಳ ತಯಾರಿಕೆಯಲ್ಲಿ. ನೀವೆಲ್ಲ ಗಾಯ ಆದಾಗ ಮಲಾಮ, ನಾವೆಲ್ಲ ಮಲಾಮ್ ಅಂತೀವಿ, ಅದು ಆ್ಯಕ್ಚುಲಿ ಇರೋದೇನಪ್ಪ ಅಂದ್ರೆ ಮುಲಾಮು. ಮುಲಾಮ್ ಏನು ಹಚ್ತಿರ್ತಲ್ಲ ಅದ್ರ ತಯಾರಿಕೆಯಲ್ಲಿ ಪ್ಯಾರಾಫಿನ್ ಮೇಣ ಬಳಕ್ತಾರೆ. ನೆಕ್ಸ್ಟ್ ಮೇಣದ ಬತ್ತಿಗಳ ತಯಾರಿಕೆಯಲ್ಲಿ, ವ್ಯಾಸಲಿನ್ ತಯಾರಿಕೆಯಲ್ಲಿ. ಈಗೆಲ್ಲ ಚಳಿಗಾಲ ಎಲ್ಲರೂ ಹಚ್ಕೋತಾರೆ ವ್ಯಾಸಲಿನ್. ಮುಖ ಎಲ್ಲ ಏನಾಗಿರ್ತದಪ್ಪ ಅಂದ್ರೆ ಹೊಡೆದಿರ್ತದ. ಅವಾಗ ನಾವೆಲ್ಲ ಏನಪ್ಪ ಅಂದ್ರೆ ವ್ಯಾಸಲಿನ್ ಯೂಸ್ ಮಾಡ್ತಲ್ಲ, ಅದ್ರೊಳಗೆ ಏನು ಬಳಕೆ ಮಾಡಿರ್ತಾರಪ್ಪ ಅಂದ್ರೆ ಪ್ಯಾರಾಫಿನ್ ಮೇಣವನ್ನ ಏನು ಮಾಡ್ತಾರಪ್ಪ ಅಂತಂದ್ರೆ ಬಳಕೆ ಮಾಡಿರ್ತಾರೆ. ನಿನ್ನ ವಿಟಮಿನ್ ಬಿಟುಮಿನ್ ನೋಡ್ರಿ, ಬಿಟುಮಿನ್ ಎಲ್ಲಿ ಬಳಕೆ ಮಾಡ್ತಾರಪ್ಪ ಅಂದ್ರೆ ಬಣ್ಣಗಳು ಮತ್ತು ರಸ್ತೆಗಳ ಮೇಲ್ಮೈ ನಿರ್ಮಾಣ, ಡಾಂಬರೀಕರಣ ಮಾಡ್ತಿರ್ತಾರಲ್ಲ, ಅದು ಏನಪ್ಪ ಅಂದ್ರೆ ಬಿಟಮಿನಲ್ಲಿ ಬಳಕೆ ಮಾಡ್ತಾರ. ಇದು ಕಲ್ಲಿದ್ದಲಿನ ವಿಧ, ಇದೊಂದು ಇದೇನಿದು ಕಲ್ಲಿದ್ದಲಿನ ವಿಧ. ಇದನ್ನ ಎಲ್ಲಿ ಬಳಕೆ ಮಾಡ್ತಾರಪ್ಪ ಅಂದ್ರೆ ಬಣ್ಣಗಳ ತಯಾರಿಕೆಯಲ್ಲಿ, ರಸ್ತೆಗಳ ಮೇಲ್ಮೈ ನಿರ್ಮಾಣ ಅಂದ್ರೆ ಡಾಂಬರೀಕರಣ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಬಿಟಮಿನ್ ಅನ್ನ ಬಳಕೆ. ಇನ್ನು ಸೀಮೆ ಎಣ್ಣೆ, ಸೀಮೆ ಎಣ್ಣೆ ಎಲ್ಲಿ ತಯಾರು ಮಾಡ್ತಾರಪ್ಪ ಅಂದ್ರೆ ಸೀಮೆ ಎಣ್ಣೆನ ಎಲ್ಲಿ ಉಪಯೋಗ ಮಾಡ್ತಾರಪ್ಪ ಅಂದ್ರೆ ಜೆಟ್ ವಿಮಾನಗಳಿಗೆ ಏನಪ್ಪ ಅಂದ್ರೆ ಅದನ್ನ ಇಂಧನವಾಗಿ ಬಳಕೆ ಮಾಡ್ತಾರೆ. ಹಾಗಾದ್ರೆ ಇಲ್ಲಿ ರೈಟ್ ಆನ್ಸರ್ ನೋಡ್ರಿ. ಅಪಘರ್ಷಕ ತೈಲವನ್ನು ಏನಪ್ಪ ಅಂದ್ರೆ ಇಲ್ಲಿ ಉಪಯೋಗ ಮಾಡ್ತಾರ ಅಂದ್ರೆ ಘರ್ಷಣೆ ನಿವಾರಕ, ಪೆರಫಿನ್ ಮುಲಾಮ್ಗಳು, ಮೇಣದ ಬತ್ತಿಗಳ ತಯಾರಿಕೆ, ವಿಟಮಿನ್ ಬಣ್ಣಗಳ ತಯಾರಿಕೆಯಲ್ಲಿ, ಸೀಮೆ ಎಣ್ಣೆ ಏನಪ್ಪ ಅಂದ್ರೆ ಜೆಟ್ ವಿಮಾನಗಳಿಗೆ ಇಂಧನವಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಅದನ್ನ ಬಳಕೆ ಮಾಡ್ತಾರೆ. ಇಲ್ಲಿ ರೈಟ್ ಆನ್ಸರ್ ಬಂದು ಏನಪ್ಪ ಅಂದ್ರೆ ಥರ್ಡ್ ಆಪ್ಷನ್ ಏನಾಗ್ತದೆ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ನೋಡ್ರಿ, ಆ ಪೆಟ್ರೋಲಿಯಂ ಘಟಕಗಳು ಮತ್ತು ಅವುಗಳ ಉಪಯೋಗ ಆಲ್ರೆಡಿ ಎಲ್ಲ ತಿಳ್ಕೊಂಡ್ಬಿಟ್ಟಿರಿ. ಸುಮ್ಮನೆ ಒಂದ್ಸಲ ಏನ್ ಮಾಡ್ರಪ್ಪ ಅಂದ್ರೆ ನೋಡ್ರಿ, ದ್ರವೀಕೃತ ಪೆಟ್ರೋಲಿಯಂ ಅನಿಲನ ಎಲ್ಲಿ ಅಂದ್ರೆ ಗೃಹ ಬಳಕೆ ಮತ್ತು ಕೈಗಾರಿಕೆ ಇಂಧನವಾಗಿ ಬಳಕೆ ಮಾಡ್ತಾರೆ. ಇನ್ನು ಪೆಟ್ರೋಲ್ ಎಲ್ಲಿ ಯೂಸ್ ಮಾಡ್ತಾರೆ ಅಂದ್ರೆ ವಾಹನ ಇಂಧನ, ವೈಮಾನಿಕ ಇಂಧನ, ಶುಷ್ಕ ಒಗೆತಕ್ಕೆ ದ್ರಾವಕವಾಗಿ ಏನಪ್ಪ ಅಂದ್ರೆ ಬಳಕೆ ಮಾಡ್ತಾರೆ. ಇನ್ನು ಸೀಮೆ ಎಣ್ಣೆ ಒಲೆ ಮತ್ತು ದೀಪಗಳಿಗೆ ಮತ್ತು ಜೆಟ್ ವಿಮಾನ ಇಂಧನಗಳಿಗೆ ಏನಪ್ಪ ಅಂದ್ರೆ ಬಳಕೆ ಮಾಡ್ತಾರೆ. ಇನ್ನು ಡೀಸೆಲ್ ಎಲ್ಲರಿಗೂ ಗೊತ್ತಿರುವಂಥ ಭಾರಿ ವಾಹನಗಳಿಗೆ ಮತ್ತು ಜನರೇಟರ್ ಏನಿರ್ತವಲ್ಲ ಅವುಗಳಿಗೆ ಏನಪ್ಪ ಅಂದ್ರೆ ಇದು ಇಂಧನವಾಗಿ ಬಳಕೆ ಮಾಡ್ತಾರೆ. ಇನ್ನು ಅಪಘರ್ಷಕ ತೈಲ ಘರ್ಷಣೆ ನಿವಾರಕವಾಗಿ ಅದನ್ನು ಬಳಕೆ ಮಾಡ್ತಾರೆ. ಇನ್ನು ಪ್ಯಾರಾಫಿನ್ ಮುಲಾಮ್ಗಳು, ಮೇಣದ ಬತ್ತಿಗಳು, ವ್ಯಾಸಲಿನ್ ತಯಾರಿಕೆಯಲ್ಲಿ. ಇನ್ನು ವಿಟಮಿನ್ ಏನಪ್ಪ ಅಂದ್ರೆ ಬಣ್ಣಗಳು, ರಸ್ತೆಗಳ ಮೇಲ್ಮೈ ನಿರ್ಮಾಣದಲ್ಲಿ ಏನಪ್ಪ ಅಂದ್ರೆ ಇವುಗಳನ್ನ ಬಳಕೆ ಮಾಡ್ತಾರೆ. ಒಂದ್ಸಲ ಸ್ಕ್ರೀನ್ ಶಾಟ್ ಅನ್ನು ತೆಗೆದು ಇಟ್ಕೊಂಡ್ಬಿಡ್ರಿ ನೀವು, ನಿಮಗೆ ಬಹಳಷ್ಟು ಏನಾಗ್ತದೆ ಅಂದ್ರೆ ಉಪಯುಕ್ತವಾಗ್ತದೆ. ನೆಕ್ಸ್ಟ್ ನೋಡ್ರಿ, 130ನೇ ಪ್ರಶ್ನೆ, ಈ ಕೆಳಗಿನ ಯಾವ ವಸ್ತುವನ್ನು ಕಪ್ಪು ಚಿನ್ನ ಎಂದು ಕರೆಯಲಾಗುತ್ತದೆ? A option LPG, B option ಕಲ್ಲಿದ್ದಲು, C option petrol, D option CNG. ಇದಕ್ಕೆ ರೈಟ್ ಆನ್ಸರ್ ಬಂದು ಏನಪ್ಪ ಅಂದ್ರೆ ಪೆಟ್ರೋಲ್. ಪೆಟ್ರೋಲನ್ನು ನಾವು ಏನಂತ ಕರಿತೀವಿ ಅಂದ್ರೆ ಕಪ್ಪು ಚಿನ್ನ ಅಂತ ಕರಿತೀವಿ. ಏನಂತೀವಿ? ಕಪ್ಪು ಚಿನ್ನ ಅಂತ ಕರಿತೀವಿ. ನೋಡ್ರಿ, ಅದಕ್ಕೆ ಸಂಬಂಧ ನೋಡ್ರಿ, ಈ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲದ ಅನೇಕ ಉಪಯುಕ್ತ ವಸ್ತುಗಳು ಏನಾಗ್ತವಪ್ಪ ನಮಗೆ ದೊರೀತಾವ. ಅವುಗಳನ್ನ ನಾವು ಏನಂತಂದ್ರೆ ಪೆಟ್ರೋ ರಾಸಾಯನಿಕಗಳಂತ ಕರಿತೀವಿ. ಏನಂತ ಕರಿತೀವಿ ಅವುಗಳನ್ನ? ಪೆಟ್ರೋ ರಾಸಾಯನಿಕಗಳಂತ ಕರಿತೀವಿ. ಅಂದ್ರೆ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲದಿಂದ ದೊರೆಯುವಂಥ ಉಪ ಉತ್ಪನ್ನಗಳು ಏನಿರ್ತಾವಲ್ಲ ಅವುಗಳಿಗೆ ಏನಪ್ಪ ಅಂದ್ರೆ ಪೆಟ್ರೋ ರಾಸಾಯನಿಕಗಳಂತ ಕರಿತೀವಿ. ಉದಾಹರಣೆಗೆ ನೋಡ್ರಿ, ಮಾರ್ಜಕಗಳಾಗಿರ್ಬೋದು, ನೆಕ್ಸ್ಟ್ ನೈಲಾನ್ ಬಟ್ಟೆ ಆಗಿರ್ಬೋದು, ಎಲೆಗಳಾಗಿರ್ಬೋದು, ನೆಕ್ಸ್ಟ್ ಪಾಲಿಸ್ಟರ್ ಆಗಿರ್ಬೋದು, ನೆಕ್ಸ್ಟ್ ಮಾನವ ನಿರ್ಮಿತ ವಸ್ತುಗಳಾಗಿರ್ಬೋದು, ಪಾಲಿಥಿನ್, ಇವುಗಳೆಲ್ಲ ತಯಾರಿಕೆಯಲ್ಲಿ ಏನು ಮಾಡ್ತೀವಪ್ಪ ನಾವು ಪೆಟ್ರೋಲನ್ನು ಉಪಯೋಗ ಮಾಡ್ತೀವಿ. ನೋಡ್ರಿ, ಇದನ್ನ ಪೆಟ್ರೋಲನ್ನು ಯಾಕೆ ಇದನ್ನ ಕಪ್ಪು ಚಿನ್ನ ಅಂತ ಕರೀತಾರ? ನೋಡು, ವಾಣಿಜ್ಯದ ಉದ್ದೇಶದಿಂದ ಹೆಚ್ಚು ಮಹತ್ವ ಪಡೆದಿರೋದ್ರಿಂದ ಇದನ್ನೇನಪ್ಪ ಅಂದ್ರೆ ಪೆಟ್ರೋಲನ್ನು ಏನಪ್ಪ ಅಂದ್ರೆ ಕಪ್ಪು ಚಿನ್ನ ಅಂತ ಏನಪ್ಪ ಅಂದ್ರೆ ಅದನ್ನ ಕರೀತಾರೆ. ನೆಕ್ಸ್ಟ್ 131ನೇ ಪ್ರಶ್ನೆ ನೋಡ್ರಿ, CNG ವಿಸ್ತೃತ ರೂಪವೇನು? A option compressed natural gas, B option common natural gas, C option complicate natural gas, D option commercial natural gas. ಇದಕ್ಕೆ ರೈಟ್ ಆನ್ಸರ್ ಬಂದು ಏನಪ್ಪ ಅಂದ್ರೆ ಕಾಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅನ್ನೋದು ಏನಪ್ಪ ಅಂದ್ರೆ CNGಯ ವಿಸ್ತೃತ ರೂಪವಾಗಿದೆ. ಇದೊಂದು ಏನಪ್ಪ ಅಂದ್ರೆ ಇದನ್ನ ಪರಿಶುದ್ಧವಾದ ಇಂಧನ ಅಂತ ಕರಿತಾರೆ ಇದನ್ನ. ನೆನಪಿರಲಿ ಇದನ್ನ. ಇದನ್ನ ಏನಂತ ಕರೀತಾರ? ಇದನ್ನ ಪರಿಶುದ್ಧವಾದ ಇಂಧನ ಅಂತ ಏನಪ್ಪ ಅಂದ್ರೆ ಕರೀತಾರೆ. CNG ವಿಸ್ತೃತ ರೂಪ ಅಥವಾ ಫುಲ್ ಫಾರ್ಮ್ ಏನು ಇಲ್ಲಿ ಕೊಟ್ಟಿದ್ರು, ಕಾಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅನ್ನೋದು ಏನಪ್ಪ ಅಂದ್ರೆ CNG ವಿಸ್ತೃತ ರೂಪ ಆಗಿದೆ. ಇನ್ನೊಂದು ಇದೊಂದು ಪ್ರಮುಖವಾದ ಪಳವಳಿಕೆ ಇಂಧನ. ಇದು ಇದೇನಾಗಿದೆ? ಇದೊಂದು ಪಳವಳಿಕೆ ಇಂಧನ ಆಗಿದೆ. ಇದನ್ನ ಹೆಚ್ಚಿನ ಒತ್ತಡದಲ್ಲಿ ಏನಪ್ಪ ಅಂದ್ರೆ ಶೇಖರಣೆ ಮಾಡ್ತಾರೆ. ಅದ್ರ ಸಲುವಾಗಿ ಇದನ್ನ ಏನಂತಪ್ಪ ಅಂದ್ರೆ ಸಂಪೀಡಿತ ನೈಸರ್ಗಿಕ ಅನಿಲ, ಇಂಗ್ಲಿಷ್ ಒಳಗೆ ಏನಂತ ಕರೀತಾರಪ್ಪ ಅಂದ್ರ ಕಾಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅಂತ ಏನಪ್ಪ ಅಂದ್ರೆ ಅದನ್ನ ಕರೀತಾರೆ. ಇದು ಕಡಿಮೆ ಮಲಿನಕಾರಕವಾಗಿದೆ. ಇದು ಏನಾಗಿದೆ? ಕಡಿಮೆ ಮಲಿನಕಾರಕವಾಗಿದೆ. ಆದ್ದರಿಂದ ಇದನ್ನ ಏನಪ್ಪ ಅಂದ್ರೆ ಪರಿಶುದ್ಧವಾದ ಇಂಧನ ಅಂತ ಕರೀತಾರೆ. ಏನಂತ ಕರೀತಾರೆ ಇದನ್ನ? ಪರಿಶುದ್ಧವಾದ ಇಂಧನ ಅಂತ ಕರೀತಾರೆ. ಆತ್ಮೀಯ ಸ್ನೇಹಿತರೆ, ಇಲ್ಲಿವರೆಗೆ ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಏನಪ್ಪ ಅಂದ್ರೆ ಹೃತ್ಪೂರ್ವಕವಾದ ಧನ್ಯವಾದಗಳು.